ನಮ್ಮ ಮುದ್ದು ಭೀಮನನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಕಾರ್ಯಾಚರಣೆಗೆ ಅಂತ HD ಕೋಟೆ ಹತ್ರ ಹೋಗಿದ್ದ 2 ದಿವಸಗಳ ಹಿಂದೆ. ಆದ್ರೆ ಕಾರಣಾಂತರಗಳಿಂದ ಕಾರ್ಯಾಚರಣೆ ಕ್ಯಾನ್ಸಲ್ ಆಯ್ತು. ಆ ಒಂದು ಟೈಮಲ್ಲಿ ತೆಗೆದಿರೋದು HD ಕೋಟೆ ಒಂದು ಕ್ಯಾಂಪ್ ಅನ್ನ ಮಾಡಿರ್ತಾರೆ. ಸೊ ಅಲ್ಲಿ ಗೋಡ್ನಲ್ಲಿ Bheema ಇರೋದು. ಅಲ್ಲಿ ಕಾರ್ಯಾಚರಣೆ ಇದ್ದಂತ ಟೈಮ್ ನಲ್ಲಿ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತಾನೆ. ಈಗ ಭೀಮನನ್ನು ಕೂಡ ನಾವು ನೋಡ್ಬೋದು. ಯಾವ ರೀತಿ ಅಂದ್ರೆ ಇದೀಗ ಮತ್ತಿಕೋಡು ಕ್ಯಾಂಪ್ ಓಪನ್ ಆಗಿದೆಯಲ್ಲ, ಇತ್ತೀಚೆಗಷ್ಟೇ ಉದ್ಘಾಟನೆ ಮಾಡಿದ್ರು. ಪ್ರವಾಸಿಗರಿಗೂ ಕೂಡ ಒಳಗಡೆ ಅವಕಾಶ ಇದೆ, ಹೋಗಿ ನೋಡ್ಬೋದು. ಈ ಒಂದು ಮತ್ತಿಗೋಡು ಕ್ಯಾಂಪ್ ನಲ್ಲಿ ಸುಮಾರು 17 ಆನೆಗಳಿದಾವೆ. Bheema ಆಗಿರ್ಬೋದು, ಮಹೇಂದ್ರ ಆಗಿರ್ಬೋದು, Abhimanyu ಸೇರಿದಂತೆ ಬೇರೆ ಬೇರೆ ಆನೆಗಳನ್ನ ಕೂಡ ನಾವು ವೀಕ್ಷಣೆ ಮಾಡಬಹುದು. ಪ್ರವಾಸಿಗರಿಗೂ ಕೂಡ ಎಂಟ್ರಿ ಇದೆ. ಇಷ್ಟು ದಿವಸಗಳ ಕಾಲ ಎಂಟ್ರಿ ಇರ್ಲಿಲ್ಲ, ಆದ್ರೆ ಇನ್ಮೇಲೆ ಎಂಟ್ರಿ ಇದೆ. ಯಾವಾಗ್ಲಾದ್ರೂ ವಿಸಿಟ್ ಮಾಡಬಹುದು. ದುಬಾರೆಗೆ ನಾವೆಲ್ಲ ಯಾವ ರೀತಿ ಹೋಗ್ತೀವಿ ಅದೇ ರೀತಿ ಮತ್ತಿಗೋಡ್ ಕ್ಯಾಂಪ್ಗೂ ಕೂಡ ಹೋಗಿ ನಾವು ಭೀಮನನ್ನ ನೋಡ್ಬೋದು. Abhimanyu ಕೂಡ ಅಲ್ಲೇ ಇರ್ತಾನೆ, ಮಹೇಂದ್ರ ಕೂಡ ಇರ್ತಾನೆ. ಸಾಕಷ್ಟು ದಸರಾ ಆನೆಗಳು ಕೂಡ ಅಲ್ಲಿದ್ದಾವೆ. ಅಲ್ಲಿಯ ಸಾಕಷ್ಟು ಆನೆಗಳು ಕೂಡ ಟ್ರೈನ್ ಆಗಿರುವಂತದ್ದು ಕೂಡ ಇದಾವೆ. ನಿಮ್ಗೂ ಕೂಡ ಮುದ್ದು Bheema ಇಷ್ಟನ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಭೀಮನಿಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಕಂಪ್ಲೀಟ್ ಇಂಡಿಯಾದಲ್ಲಿಯೂ ಕೂಡ ಅಷ್ಟೇ, ಎಲ್ಲರೂ ಕೂಡ ಭೀಮನನ್ನ ಇಷ್ಟ ಪಡ್ತಾರೆ. ಕೇರಳದವ್ರಿಗೂ ಕೂಡ Bheema ಅಂದ್ರೆ ಇಷ್ಟ.